ಅರಸೀಕೆರೆ ತಾಲೂಕಿನ ಕಸಬಾ ಹೋಬಳಿ ಹಬ್ಬನಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಎಸ್ ಮಾಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಅಭಯ ಆಂಜನೇಯ ಸ್ವಾಮಿಯವರ 16ನೇ ವರ್ಷದ ಅದ್ಧೂರಿ ಹನುಮ ಜಯಂತಿ ಮಹೋತ್ಸವದ ಕಾರ್ಯಕ್ರಮ ನಡೆಯಿತು. ಗ್ರಾಮದೇವತೆ ಬೇವಿನ ಮರತಮ್ಮ ದೇವಸ್ಥಾನದಿಂದ ಕರ್ಪೂರ ಸೇವೆಯಿಂದ ಶ್ರೀ ಆಂಜನೇಯ ಸ್ವಾಮಿಯವರ ಉತ್ಸವ ಕಾರ್ಯಕ್ರಮ ನೆರವೇರಿತು. ಉತ್ಸವದ ಕಾರ್ಯಕ್ರಮದಲ್ಲಿ ಗುತ್ತಿನಕೆರೆ ಶ್ರೀ ರಂಗನಾಥ ಸ್ವಾಮಿ, ಯಳವಾರೆ ಹುಚ್ಚರಮ್ಮ ದೇವಿ, ಹಾರನಹಳ್ಳಿ ಕೊಡಮ್ಮ ದೇವಿ, ಬನ್ನಿ ಮಹಾಕಾಳಿ ತಳಲೂರು, ಚಿಕ್ಕಮ್ಮದೇವಿ ಹುಲ್ಲೇನಹಳ್ಳಿ ಇವರುಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ಜರುಗಿತು.
ಅಂತಹ ಶ್ರೀ ಕೋಡಮ್ಮದೇವಿ ಹಾರನಹಳ್ಳಿ, ಹುಚ್ಚಮ್ಮದೇವಿ ಎಳವಾರೆ, ಹುಲ್ಲೇನಹಳ್ಳಿಯಿಂದ ಚಿಕ್ಕಮ್ಮದೇವಿ ಹಾಗೂ ತಳಲೂರು ಬನ್ನಿ ಮಹಾಕಾಳಿ ಅಮ್ಮನವರ ಸಾನ್ನಿಧ್ಯದಲ್ಲಿ ಈ ದಿನ ಹನುಮದ್ ವ್ರತದ ಅಂಗವಾಗಿ 16ನೇ ವರ್ಷದ ಹನುಮದ್ ವ್ರತವನ್ನ ಮಾಕನಹಳ್ಳಿ ಗ್ರಾಮದಲ್ಲಿ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಗ್ರಾಮಸ್ಥರು ಹಾಗೂ ಮಾರುತಿ ಯುವಕ ಸಂಘದವರು ಪ್ರತಿ ವರ್ಷವೂ ಸಹ ಬಹಳ ವಿಜೃಂಭಣೆಯಿಂದ ದೇವಾಲಯದಲ್ಲಿ ವಿಶೇಷ ಅಲಂಕಾರ ಹಾಗೂ ಸ್ವಾಮಿಯ ಕರ್ಪೂರ ಸೇವೆ ಹಾಗೂ ದೂದರಾಯ ಸ್ವಾಮಿ, ಚಲುವರಾಯ ಸ್ವಾಮಿ ಕುಣಿತಗಳನ್ನು ಅದ್ದೂರಿಯಾಗಿ ಏರ್ಪಡಿಸಿ ಸ್ವಾಮಿಯ ಭಕ್ತಿಯಿಂದ ಎಲ್ಲರೂ ಸಹ ಗ್ರಾಮಸ್ಥರು ಹಾಗೂ ಸಹ ಎಲ್ಲರ ಸಹಕಾರದಿಂದ ಭಕ್ತಿಯಿಂದ ವರ್ಷ ವರ್ಷ ಹೀಗೆ ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ ಉತ್ತರೋತ್ತರವಾಗಿ ಇನ್ನು ಮುಂದೆ ಸಹ ಸ್ವಾಮಿಯ ಅನುಗ್ರಹಕ್ಕೆ ಎಲ್ಲ ಭಕ್ತರುಗಳು ದರ್ಶನವನ್ನು ಮಾಡಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿಜ್ಞಾಪನೆಯನ್ನು ಮಾಡ್ತಾ
ಗ್ರಾಮ ಬಂದ್ಬಿಟ್ಟು ಎಸ್ ಮಾಕನಹಳ್ಳಿ ಸುಕ್ಷೇತ್ರ. ಇಲ್ಲಿ ಮೂಲತಃ ಶ್ರೀ ಆಂಜನೇಯ ಸ್ವಾಮಿ ನೆಲೆಗೊಂಡಿದ್ದಾರೆ. ಕಳೆದ ನಾವು 16 ವರ್ಷದಿಂದ ಕೂಡ ಶ್ರೀ ಹನುಮ ಜಯಂತಿಯ ಮಹೋತ್ಸವವನ್ನು ಅದ್ದೂರಿಯಾಗಿ ಮಾಡ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಈ ನಡುವೆ ಸ್ವಾಮಿ ಶಕ್ತಿಯಿಂದ, ಸ್ವಾಮಿ ಅಪ್ಪಣೆ ಮೇರೆಗೆ, ಸ್ವಾಮಿ ಆಶೀರ್ವಾದದಿಂದ 6 ವರ್ಷದಿಂದ ಅತಿ ಹೆಚ್ಚಾಗಿ ಭಕ್ತಾದಿಗಳ ಸಹಾಯದಿಂದ, ಅತಿ ಹೆಚ್ಚಾಗಿ ಸ್ವಾಮಿ ಅಪ್ಪಣೆಯಿಂದ, ಭಕ್ತಾದಿಗಳ ಸಹಾಯದಿಂದ ಅತಿ ಹೆಚ್ಚಾಗಿ ವಿಜೃಂಭಣೆಯಿಂದ ನಡೀತಾ ಇದೆ. ಹಾಗೂ ಗುತ್ತಿನಕೆರೆ ಶ್ರೀ ರಂಗನಾಥ ಸ್ವಾಮಿ, ಕೋಡಮ್ಮ ದೇವಿ ಎಳವಾರೆ, ಉಚ್ಚಮ್ಮ ದೇವಿ ಎಳವಾರೆ, ಕೋಡಮ್ಮ ದೇವಿ ಹಾರನಹಳ್ಳಿ, ಬಂಡಿ ಮಹಾಕಾಳಿ ತಳಲೂರು, ಚಿಕ್ಕಮ್ಮ ದೇವಿ ಉಳ್ಳಿನಹಳ್ಳಿ ದೇವರುಗಳ ಸಮ್ಮುಖದಲ್ಲಿ ಸೇವೆ ನಡೆಯಲಿದ್ದು, ಸಂಜೆ ನಾವು ಆ ದಿನ ಹನುಮ ಜಯಂತಿಗೆ ವಿಶೇಷವಾಗಿ ಅಲಂಕಾರ ಮಾಡ್ಬಿಟ್ಟು, ಅಭಿಷೇಕ ಮಾಡ್ಬಿಟ್ಟು, ಫಲ ಪಂಚಾಮೃತ ಅಭಿಷೇಕ ಮಾಡ್ಬಿಟ್ಟು, ಸಂಜೆ 6 ಗಂಟೆಗೆ ನಮ್ಮ ಗ್ರಾಮದ ದೇವತೆಯಾದ ಬೇಮರ್ದಮ್ಮನ ಕಳಸನ ಮೂಲಸ್ಥಾನಕ್ಕೆ ತಗೊಬಂದು ಕರ್ಪೂರ ಸೇವೆ ಮಾಡಿ, ತದನಂತರ ಬಂದಿರೋ ಸರ್ವ ಭಕ್ತರಿಗೂ ಕೂಡ ಅನ್ನ ಸಂತರ್ಪಣೆ, ಯಾರಿಗೂ ಕೂಡ ಒಂದು ಚೂರು ಹೆಚ್ಚು ಕಮ್ಮಿ ಆಗ್ದಂಗೆ ಸರ್ವ ಭಕ್ತರಿಗೂ ಕೂಡ ಅನ್ನ ಸಂತರ್ಪಣೆ ಕಾರ್ಯಕ್ರಮನ ನಡೆಸ್ಕೊಟ್ಟು, ತದನಂತರ ಶ್ರೀ ದೂತರಾಯ ಸ್ವಾಮಿ ಹಾಗೂ ಚಲುವರಾಯ ಸ್ವಾಮಿ ಅದ್ದೂರಿ ಕುಣಿತವನ್ನ ಮಾಡ್ಬಿಟ್ಟು, ಮತ್ತೆ ಮಾರನೇ ದಿನ ಶ್ರೀ ಕೆಂಚರಾಯ ಸ್ವಾಮಿ ಅವರ ಒಂದು ಮಣೆವು ಕಾರ್ಯಕ್ರಮನ ನಡೆಸ್ಕೊಟ್ಟು, ತದನಂತರ ಸಂಜೆ ಸಭಾ ಕಾರ್ಯಕ್ರಮ, ಎಲ್ಲ ನಮ್ಮ ಊರಿನ ಗ್ರಾಮಕ್ಕೆ ಸಹಾಯ ಮಾಡಿದಂತ ಎಲ್ಲಾ ರಾಜಕೀಯ ಮುಖಂಡರುಗಳು ನಾವು ಕರೆದ್ಬಿಟ್ಟು, ನಾವು ಶ್ರೀ ಸ್ವಾಮಿಯವರ ಒಂದು ಆಶೀರ್ವಾದ ಅವರಿಗೆ ಕೊಟ್ಬಿಟ್ಟು ಇಡೀ ಗ್ರಾಮಸ್ಥರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಮಾಡ್ತಾ ಇದೀವಿ. ಮುಂದಿನ ವರ್ಷ ಕೂಡ ಶ್ರೀ ಆಂಜನೇಯ ಸ್ವಾಮಿಯವರ ಒಂದು ಅಪ್ಪಣೆ ಮೇರೆಗೆ ಅತಿ ಹೆಚ್ಚಾಗಿ, ಇದಕ್ಕಿಂತ ಅತಿ ಹೆಚ್ಚಾಗಿ ಇನ್ನೂ ಸಹಸ್ರ ಸಹಸ್ರ ಭಕ್ತರುಗಳು ಇಲ್ಲಿಗೆ ಆಗಮಿಸ್ಲಿ ಅಂತ ನಾವು ಶ್ರೀ ಮಾರುತಿ ಯುವಕ ಸಂಘದಿಂದ ಹಾಗೂ ಎಸ್ಮಾಕಳ್ಳಿ ಗ್ರಾಮಸ್ಥರಿಂದ ಶ್ರೀ ಆಂಜನೇಯ ಸ್ವಾಮಿಯನ್ನ ಕೇಳ್ಕೊಳ್ತಿದ್ದೀವಿ.
ತಮ್ಮ ಹೆಸರು?
ರಘುನಂದನ್ ಎಮ್ಟಿ ಅಂತ ಹೇಳ್ಬಿಟ್ಟು ಶ್ರೀ ಮಾರುತಿ ಯುವಕ ಸಂಘ.
ಬಂದಂತ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ನಿಂಗಪ್ಪ, ಆಲೂರಪ್ಪ, ತಿಮ್ಮೇಗೌಡ್ರು, ಕಾಳೇಗೌಡ್ರು, ರಾಜೇಶ್, ಚಿಕ್ಕೇಗೌಡ್ರು, ಪಾಪಣ್ಣ, ಮಾರುತಿ ಯುವಕ ಸಂಘ ಸದಸ್ಯರು ಹಾಗೂ ಎಸ್ ಮಾಕನಹಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ Jeevan Arasikere, Voice of Kannadiga News, Hassan ಜಿಲ್ಲೆ ಅರಸೀಕೆರೆ.